ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಸಾಯಿಬಾಬಾರವರ ಉದಯ ಚಮತ್ಕಾರ ಮುಂದುವರಿದ ಭಾಗವಾಗಿದೆ. ಯಾರೆಲ್ಲ ಮೊದಲನೇ ಭಾಗವನ್ನು ನೋಡಿಲ್ವೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗಾದರೆ ಮುಂದಿನ ಭಾಗವನ್ನು ಕೇಳೋಣ ಬನ್ನಿ.
ಲೈಫಲ್ಲಿ ಎಲ್ಲ ಒಂದೊಂದೇ ಒಂದೊಂದೇ ಮಿರಾಕಲಸ್. ಏನ್ ಮಿರಾಕಲಸ್ ಅಂತಂದ್ರೆ, ನಮ್ಮ ಇಪ್ಪತ್ತೈದು ವರ್ಷದ ಹಿಂದೆ ದೇವಸ್ಥಾನ ಕಟ್ಟಿದ್ರು ನನ್ನ ತಂದೆ. ದೇವಸ್ಥಾನದಲ್ಲಿ ಪವರ್ ಇಲ್ಲ, ಸರಿಯಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ, ಪ್ರತಿಷ್ಠಾಪನೆ ಆಗಿಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಆದ್ರೆ ನಮಗೆ ದೇವಸ್ಥಾನನ ಮತ್ತೆ ನಾವು ಕಟ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾನೇ ಇರ್ಲಿಲ್ಲ. ನಾವು ಮೂರ್ ಜನ ಮಕ್ಕಳು, ನಾನು ನನ್ನ ತಮ್ಮಂದ್ರಿಬ್ರು. ಲಾಸ್ಟ್ ಇಯರ್ ಇದೇ ಮೇದಲ್ಲಿ ಬಸವ ಜಯಂತಿ ಮುಂದೆ ನಾವು ಊರಿಗೆ ಹೋದಾಗ ಹೆಂಗ್ ನಾವು ಪ್ಲಾನ್ ಮಾಡಿದ್ವಿ ಅಂತ ಗೊತ್ತಿಲ್ಲ ಮೇಡಮ್. ದೇವಸ್ಥಾನ ಹಿಂಗಾಗಿದೆ, ಹಿಂಗ್ ಕಟ್ಟಬೇಕು, ಆ ದೇವಿಗೆ ಒಂದ್ ಶಕ್ತಿ ಕೊಡ್ಬೇಕು, ನಮಗ್ ಒಳ್ಳೇದಾಗತ್ತೆ ಅನ್ನೋದು ನಮ್ಗ ಮನ್ಸಲ್ಲಿ ಬಂದು ಒಬ್ಬ ಸ್ವಾಮೀಜಿ ಕರ್ಸಿದ್ರೆ ಬಸವ ಜಯಂತಿ ದಿನಾನೇ ನೀವು ಅದ್ರದ್ದು ಗುದ್ಲಿ ಪೂಜೆ ಮಾಡ್ರಿ ಅಂತ ಹೇಳಿ ಅವರು ಸ್ಕೆಚ್ ಹಾಕೊಟ್ಬಿಟ್ರು. ಗುದ್ಲಿ ಪೂಜೆ ಮಾಡಿದ್ವಿ, ಬಂದ್ವಿ. ದೇವಸ್ಥಾನದ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಶ್ರಾವಣದಲ್ಲಿ ಓಪನಿಂಗ್ ಮಾಡ್ಬೇಕು, ಮೂರ್ ತಿಂಗಳ ಟೈಮ್ ಇದೆ. ಬಂದು ಮನೆಯಲ್ಲಿ ಬೇಡ್ಕೊಂಡ್ ಮಲ್ಕೊಂಡೆ, ಬಾಬಾ ಈ ಕೆಲ್ಸ ಸಸೂತ್ರಾಗ ಆಗತ್ತೆ ಅನ್ನೋದಾದ್ರೆ ನೀವು ನನಗ್ ದರ್ಶನ ಕೊಡ್ರಿ ಅಂತ. ರಾತ್ರಿ ಎರಡೂವರೆ ಮೂರ್ ಗಂಟೆಗೆ ನನ್ ಮಗ ಅಮ್ಮ ಅಂತ ಕೂಗ್ದಂಗಾಯ್ತು. ಅವ್ನ್ ಹಾಲಲ್ಲಿ ಮಲ್ಗಿದಾನೆ, ನಾನ್ ರೂಮಲ್ಲಿ ಮಲ್ಗಿದ್ದೇನೆ. ಹೊರಗ್ ಬಂದ್ ನೋಡ್ತೀನಿ, ಬಾಬಾ ಅವರು ಕೂತಂಗಿದೆ ಸೋಫಾ ಮೇಲೆ, ನಮ್ಮಮ್ಮ ಕೂರೋ ಜಾಗದ. ನೋಡ್ದೆ, ಹ್ಞೂ ಮೇಡಮ್, ನಿಮಗೆ ನನಗೂ ಹಾಗೆ ಆಗಿತ್ತು ಆಗ. ಆ ಕೆಲಸ ಎಷ್ಟೊಂದು ಮೇಡಮ್, ಎಷ್ಟೋ ಜನ ದೇವಸ್ಥಾನ ಕಟ್ತೀನಿ ಅಂತಾರೆ, ಮೂರ್ ವರ್ಷ ಆಯ್ತು, ಐದ್ ವರ್ಷ ಆಯ್ತು ಅಂತಾರೆ. ಮೂರೇ ತಿಂಗಳಲ್ಲಿ ಚಿಕ್ಕದೇ ಆಗ್ಲಿ ದೇವಸ್ಥಾನ, ಒಂಬತ್ತು ಬೈ ಒಂಬತ್ತು ಚಿಕ್ಕ ದೇವಸ್ಥಾನನೇ ಆಗ್ಲಿ, ಮೂರು ತಿಂಗಳಲ್ಲಿ ನಾವು ಆ ಕೆಲಸ ಆಗುತ್ತೆ ಅಂತ ಅಂದ ತಕ್ಷಣ ನಾವು ಮೂರ್ ತಿಂಗಳಲ್ಲೇ ಆ ಟೆಂಪಲ್ ನ ನಾವು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಸ್ವಲ್ಪ ಫಂಡ್ ಎತ್ತಿದ್ವಿ, ಸ್ವಲ್ಪ ನಮ್ಮ ಹತ್ರ ಇರೋ ಬರೋ ಅಮೌಂಟ್ ಅನ್ನ ಹಾಕಿ ದೇವಿ ಹೊಸ ಸ್ಟ್ಯಾಚು ಮಾಡಿಸಿ ದೇವಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅಂಡ್ ಅಲ್ಲಿ ಆಕ್ಚುಲಿ ಮೂರ್ ದೇವರನ್ನ ಮಾಡಿದ್ರು ನನ್ನಪ್ಪ, ಒಂದೇ ಗದ್ದಿಗೆಲೇ ಮಾಡಿದ್ರು. ಆಕ್ಚುಲಿ ಮೂರ್ ದೇವರನ್ನ ಒಂದೇ ಕಡೆ ಹಿಂಗ್ ಒಂದೇ ಫ್ಲಾಟ್ ಅಲ್ಲಿ ಕೂರಿಸ್ಬಾರ್ದು ಅಂತ ಹೇಳಿ ನಾವು ಗಣೇಶನ ಸಪರೇಟ್ ಹೊರಗಡೆ ಕೂರ್ಸಿ, ದೇವಿನ ಒಳಗಡೆ ಕೂರ್ಸಿ, ನಾಗಪ್ಪನ ಒಂದು ಬನ್ನಿ ಮರದ ಹತ್ರ ಕೂರ್ಸಿ, ಈ ತರ ಎಲ್ಲಾ ಮಾಡಿದ್ವಿ. ಈಗ ನಮಗ್ ಥಾಟ್ ಬರ್ತಿರೋದ್ ಏನಂತಂದ್ರೆ, ನಮ್ಮ ಸ್ವಲ್ಪ ಕೆಲ್ಸಗಳು ಇದಾವೆ, ಪೆಂಡಿಂಗ್ ಇದಾವೆ, ಅದೆಲ್ಲ ಕ್ಲಿಯರ್ ಆಯ್ತು ಅಂದ್ರೆ ಗಣಪತಿ ಪಕ್ಕ ಜಾಗ ಇದೆ, ಅಲ್ಲಿ ನಾವು ಬಾಬಾ ಅವ್ರನ್ನ ಕೂರ್ಸ್ಬೇಕಂತ ಯೋಚನೆ ಮಾಡ್ತಾ ಇದೀವಿ. ಇದು ಒಂದು ಆದ್ರೆ ಇಷ್ಟು ನಮಗ್ ನಾಗಿ ಟೆಂಪಲ್ ಎಲ್ಲ ಫಾರ್ಮ್ ಆಗಿ then Mangalagauri ಪೂಜೆ ನಡೀತಾ ಇತ್ತು. ಐದು ವರ್ಷ ಆಗಿತ್ತು ನನ್ ತಮ್ಮನ್ ಹೆಂಡ್ತಿದು. ಅವ್ರ ತಾಯಿಗೆ ಹೆಂಗಾಗಿದೆ ಅಂದ್ರೆ, ಅವ್ರ ತಂದೆಗೆ ಹುಷಾರಿಲ್ಲ, ಅವ್ರ ತಾಯಿದು ಅವ್ರ ತಂದೆ ಏನಾದ್ರು ಇದಾದ್ರೆ ಅವರಿಗೆ ನಾವು ಬಾಗಣ ಕೊಡಕ್ ಬರಲ್ಲ, ಈ ತರ ಸಿಚುಯೇಷನ್ ಇದೆ. ಆದ್ರೆ ತಾಯಿ ಬಾಗಣ ತುಂಬಾ ಮುಖ್ಯ ಆ ಮಂಗಳಗೌರಿ ಪೂಜೆಯಲ್ಲಿ. ಅದ್ ಆ ಒಂದ್ ಸಿಚುಯೇಷನ್ ಅಲ್ಲೂ ಬಾಬಾ ಅವರು ಒಂದ್ ವಾರ ಇದೆ, ಅವರ ತಂದೆಗೆ ಹುಷಾರಿಲ್ಲ, ತುಂಬಾ ಅತ್ಯಂತ ಇರೋರು ಒಬ್ರು ಮೇಡಮ್, ಅವ್ರು ಬಾಬಾನ್ ಫೋಟೋ ಹಿಡ್ಕೊಂಡ್ ಮನೆ ಒಳಗ್ ಬರ್ತಿದ್ದಾರೆ ಕನ್ಸಲ್ಲಿ. ಮನೆ ಒಳಗ್ ಬಂದು ಬಾಬಾನ್ ಫೋಟೋ ಹಿಡ್ಕೊಂಡ್ ಬಂದಿದ್ದಾರೆ. ನಾನ್ ಆ ಬಾಬಾನ್ ಫೋಟೋನ ಮಂಗಳಗೌರಿ ಪೂಜೆ ಏನ್ ಮಾಡಿದ್ದೀನಲ್ಲ ಪ್ಲೇಸು, ಅದ್ರ ಹಿಂದ್ಗಡೆ ಬಾಬಾನ್ ಫೋಟೋ ಇಡಿ ಅಂತ ಹೇಳಿ ಹಿಂದ್ಗಡೆ ಬಾಬಾನ್ ಫೋಟೋ ಇಡ್ಸಿದೆ. ಅವ್ರ ತಂದೆಗೆ ಏನೂ ಆಗ್ಲಿಲ್ಲ, ಅವ್ರ ತಂದೆ ಈಗೂನು ಇದಾರೆ, ಆರಾಮಾಗಿದ್ದಾರೆ. ನಾನು ಇದೀನಿ ಅಂತ ಅಲ್ಲೂನು ಪ್ರೂವ್ ಮಾಡಿದ್ರು ಬಾಬಾ ನಮಗೆ. ಸೊ ಇದು ಎರಡು ಇನ್ಸಿಡೆಂಟ್ ಆಗಿನ ಮೇಲೆ ನಮಗೆ ಅದು ಹೆಂಗ್ ಲೈಫಲ್ಲಿ ಎಲ್ಲ ಮಿರಾಕಲಸ್ ಆಗಿ ನಡೀತಾ ಹೋಯ್ತು. ಈಗ ಆದ್ರೂನು ಅಷ್ಟೇ, ಯಾವ್ದಕ್ಕಾದ್ರೂನು ನಾನ್ ಚಿಕ್ಕ ಪುಟ್ಟದಕ್ಕೂ ನೀವ್ ಇದ್ರೆ ನನಗೆ ನಿಮ್ ಜೊತೆಗಿರ್ರಿ, ನಮ್ ಜೊತೆಗಿರ್ರಿ ಈ ತರ ಅನ್ಕೊಂಡಾಗ ಅಲ್ಲಿ ನಾಮದಿಂದನೋ ಯಾವ್ದೋ ಸಾಯಿ ಗಾಡಿ ಹೆಸರು ಅಥವಾ ಒಂದ್ ಫೋಟೋನೋ ಆತರ ಬರ್ತಾ ಇದೆ ಎದುರಿಗೆ. ಅದ್ರ ಜೊತೆಗೆ ಮೊನ್ನೆ ಏನಾಯ್ತು, ಹಬ್ಬದ ದಿನ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಸ್ಟಾರ್ಟ್ ಆಯ್ತು. ಇನ್ನೇನ್ ಬಾಬಾ ನೀವು ಯಾವ್ದಾದ್ರು ರೂಪದಲ್ಲಿ ಸಚ್ಚರಿತೆ ನಾನ್ ಪಾರಾಯಣ ಮಾಡಿದಾಗ ಹೇಮಡ ಪಂತ್ರು ಒಂದ್ಸಲ ನಮ್ ಮನೆಗೆ ಪ್ರಸಾದಕ್ ಬರ್ತೀನಿ ಅಂದಿರ್ತಾರೆ. ಸೊ ಹಾಗೆ ನನಗೂನು ನಮ್ಮನೆಗ್ ನೀವ್ ಯಾವ್ದಾದ್ರು ರೂಪದಲ್ಲಿ ಪ್ರಸಾದ ಮಾಡ್ಕೊಂಡ್ ಹೋಗ್ರಿ ಅಂತ ಬೇಡ್ಕೊಂಡ್ರೆ, ಪಾಡ್ಯ ದಿನ ಅಂದ್ರೆ ಭಾನುವಾರ ದಿನ ಯಾರು ಆತರ ಬರ್ಲಿಲ್ಲ. ಬಟ್ ನಾವೇ ಮುತ್ತೈದೆಗೆಲ್ಲ ಕೊಡಕ್ ಕಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ವಿ ಆ ದೇವಸ್ಥಾನದಲ್ಲೇನೆ. ಮರ್ದಿನ ನೀವು ಬಿಲೀವ್ ಮಾಡಲ್ಲ, ನಮ್ಮಲ್ಲಿಂತ್ರ ಒಂದ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಬ್ರು ಒಂದು ಫಾರ್ಮ್ ಹೌಸ್ ಕಟ್ತಿದ್ದಾರೆ. ಸುಮಾರು ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸಾಯಿ ಎಲೆಕ್ಟ್ರಾನಿಕ್ಸ್ ಅಂತ ನಡೆಸ್ದಂತವ್ರು ಶಿರಾಳಕೊಪ್ಪದಲ್ಲಿ. ಆ ಸಾಯಿ ಎಲೆಕ್ಟ್ರಾನಿಕ್ಸ್ ಅಂತ ನಡೆಸ್ಕೊಂಡು ಬಂದಂತ ಆ ವ್ಯಕ್ತಿ ಈಗ ಫುಲ್ ಕಂಪ್ಲೀಟ್ ಆಗಿ ಈಗ ಅವ್ರ ಮನೆಯಲ್ಲೂ ಬೇರೆ ಯಾವ ದೇವ್ರು ಇಲ್ಲ, ಸಾಯಿ ಫೋಟೋ ಸಾಯಿ ಮೂರ್ತಿ ಅಷ್ಟೇ ಇರೋದು, ಸ್ಟ್ಯಾಚು ದೊಡ್ಡದು. ಈಗ ಫಾರ್ಮ್ ಹೌಸ್ ಅಲ್ಲೂ ಅವ್ರು ಸಾಯಿ ಸ್ಟ್ಯಾಚು ಪ್ಲೇಸ್ ಮಾಡಿದ್ದಾರೆ. ಆ ಫಾರ್ಮ್ ಹೌಸ್ ಮುಂದ್ಗಡೆ ಒಂದ್ ದೊಡ್ಡ ಸ್ಟ್ಯಾಚು ಇಡಕ್ ಒಂದ್ ಪ್ಲೇಸ್ ಮಾಡಿದ್ದಾರೆ. ಎಲ್ಲರೂ ದೇವಸ್ಥಾನ ಓಪನಿಂಗ್ ಇದೆ, ಸಾಯಿಬಾಬಾ ದೇವಸ್ಥಾನ ಓಪನಿಂಗ್ ಇದೆ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಸೊ ನೆಕ್ಸ್ಟ್ ಡೇ ನೀವ್ ಯಾವ್ದಾದ್ರು ರೂಪದಲ್ಲಿ ಬಂದ್ ಪ್ರಸಾದ ತಗೊಂಡ್ ಹೋಗ್ರಿ ಅಂದ್ರೆ ಆ ಯಪ್ಪ ಇನ್ವಿಟೇಷನ್ ಹಿಡ್ಕೊಂಡ್ ಬಂದ್ರು ನಮ್ಮ ಮನೆಗೆ. ನಾನ್ ನಿಮ್ ಮನೆಗೆ ಹದಿನೈದು ವರ್ಷದ ಕೆಳಗೆ ಆ ಮನೆ ಓಪನಿಂಗ್ ಕರೆಯಕ್ ಬಂದಿದ್ದೆ, ಈಗ ಬಂದಿದ್ದೀನಿ ಅಂತ. ಅದು ನಾವು ಊಟ ಮಾಡ್ತಿರೋ ಟೈಮಲ್ಲಿ ನಾವ್ ಅವತ್ ಹೋಳ್ಗೆ ಮಾಡಿ ಶಿಕರ್ಣಿ ಮಾಡಿ ಪೂಜೆ ಪ್ರಸಾದ ಎಲ್ಲ ಮಾಡಿ ನೈವೇದ್ಯ ಮಾಡಿ ಊಟ ಮಾಡ್ತಾ ಇದೀವಿ ಮೇಡಮ್ ನಾವು.
ಮ್ಯಾಮ್, ಸಚ್ಚರಿತೆಯಲ್ಲಿ ಒಂದು ಅಧ್ಯಾಯ ಬರುತ್ತೆ, ನಾನ್ ನಿಮ್ ಮನೆ ಔತಣಕ್ಕೆ ಬರ್ತೀನಿ ಎಲ್ಲ ಮಾಡ್ಸಿಡು ಅಂತ ಅಂತ ಒಂದು ಅಧ್ಯಾಯ ಬರುತ್ತೆ. ಅವ್ರು ಹಿಂಗೆ ಔತಣ ಮಾಡಿ ಕಾಯ್ಕೊಂಡ್ ಕುಂತ್ರೆ ಫೋಟೋದ ರೂಪದಲ್ಲಿ ಬಂದಿರ್ತಾನೆ ಹಂಗೆ ನಿಮ್ ಜೀವನದಲ್ಲಿ ರಿಯಲ್ ಆಗಿ ಖುಷಿ ಆಗ್ತದೆ.
ಬಂದಿರ್ತಾರೆ. ಆ ಪರ್ಸನ್ ಆ ಇನ್ವಿಟೇಷನ್ ಹಿಡ್ಕೊಂಡ್ ಬಂದಿದ್ರಲ್ಲ, ಆ ಇನ್ವಿಟೇಷನ್ ನ ಫ್ರಂಟ್ ಫೋಟೋನೇ ಬಾಬಾ ಅವ್ರದ್ದು. ಒಳಗಡೆ ಎಲ್ಲ ಅವ್ರ ಮಗನ ಹೆಸರು ಸಾಯಿ ಪ್ರಜ್ವಲ್, ಸಾಯಿ ಸಾಗರ್ ಈ ತರ ಇದೆ. ಅವ್ರು ಬಾಬಾ ಡಿವೋಟಿನ ಬಿಡಿ, ಅವರೇ ಬಂದ್ರು ಊಟ ಮಾಡಿ ಅಂದ ತಕ್ಷಣ ಇಲ್ಲ ನಾನು ಆಕ್ಚುಲಿ ಹನ್ನೆರಡು ಹನ್ನೆರಡು ಗಂಟೆ ಅದು ಟಿಫಿನ್ ಅಲ್ಲ ಇದನ್ನು ಅಲ್ಲ, ಅಂದ್ರೆ ನಾವು ಪೂಜೆ ಎಲ್ಲ ಮುಗಿಸಿ ಉಪವಾಸ ಅಲ್ಲಿ ತನಕ ಇದ್ದು ಮಾಡ್ತಿದ್ದ ಟೈಮ್ ಅದು. ಅವ್ರು ಆ ಟೈಮಿಗೆ ಬಂದು ಆಯ್ತು ಅಂತ ಹೇಳಿ ಹೋಳಿಗೆ ಶಿಕರಣೆ ಊಟ ಮಾಡಿ ತುಂಬಾ thank you ಅಂತ ಹೇಳಿ ಹ್ಮ್ ಹೊರಗಡೆ ಇನ್ನೊಬ್ರು ಬಂದಿದ್ರು ಅವ್ರ ಜೊತೆಗೆ. ಅದ್ ನನಗೆ ಒಂದ್ ಎರಡು ನಿಮಿಷ ನಾನ್ ಸ್ಟನ್ನ ಕೂತೆ, ಕಣ್ಣಲ್ಲಿ ನೀರ್ ಬಂತು. ನನ್ ಬಾಬಾಗ್ ಬೇಡ್ಕೊಂಡೆ, ನಿನ್ನೆ ಅಂತೂ ಆಗ್ಲಿಲ್ಲ ಇವತ್ತಾದ್ರೂ ಬಂದ್ರಲ್ಲ, ಹಬ್ಬದ ದಿನ ಒಟ್ಟು ಬೇವು ಶಾವಿಗೆಗಿಂತ ಹೋಳಿಗೆ ಶಿಕರಣೆ ಊಟಕ್ ಬಂದ್ರಲ್ಲ, ಹೋಳಿಗೆ ಇಷ್ಟ ಅಂತಲ್ಲ ಬಾಬಾ ಅವ್ರಿಗೆ. ಹಾ ಹೋಳಿಗೆ ಊಟಕ್ ಬಂದ್ರಲ್ಲ, ಎಂಥ ಮಿರಾಕಲಸ್ ಮೇಡಮ್ ಅದು ನಿಜವಾಗ್ಲು. ನಮ್ ಮನೇಲೆಲ್ಲ ಎಕ್ಸೈಟ್ ಆಗ್ಬಿಟ್ಟೆ, ನೀನು ಬಹಳ ಎಕ್ಸೈಟ್ ಆಗ್ತೀಯ, ಆತರ ಎಮೋಷನಲ್ ಆಗ್ಬಾರ್ದು ಅಂತಂದ್ರು. ಬಟ್ ನನಗೆ ಅದು ನಂಬಕ್ಕೆ ಆಗ್ತಿಲ್ಲ, ಕಣ್ಣಲ್ಲಿ ಆ ತರ ನೀರ್ ಬಂತು.
ಹ್ಮ್.
ತುಂಬಾ ಜನ ಸಾಯಿ ಡಿವೋಟೀಸಿಗೆ ಹೀಗೆ ನಾನು ಫೋನ್ ಮಾಡ್ತೀನಿ ಮೇಡಮ್, ಮಾಡಿ ಹೇಳ್ತಿರ್ತೀನಿ ಹಿಂಗೆಲ್ಲ ಆಗಿದೆ ನನ್ನ ಲೈಫಲ್ಲಿ, ಕೆಲವೊಂದೆಲ್ಲ ಮಿರಾಕಲಸ್ ಆಗಿ ಅಂತ ಹೇಳಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅಂಡ್ ಒಂದು ಸಾಯಿ ಸಚ್ಚರಿತೆ ಪಾರಾಯಣ ಗ್ರೂಪಿಗೆ ಕೂಡ ಯಾವಾಗೋ ನಾನು ಫೋನ್ ಮಾಡಿದ್ದೆ, ಅವರು ನಿಮ್ಮನ್ನ ನಾವು ಗ್ರೂಪಿಗೆ ಹಾಕೊಳ್ತೀವಿ ಅಂತ ಹೇಳಿ ಗುರುವಾರನೇ ಫೋನ್ ಮಾಡಿ ನನ್ನನ್ನ ಸಾಯಿ ಸಚ್ಚರಿತೆ ಪಾರಾಯಣ ಗ್ರೂಪಿಗೆ ಹಾಕೊಂಡು ಪ್ರತಿ ಗುರುವಾರ ಮೂರ್ ಮೂರ್ ಅಧ್ಯಾಯ ನಾಲ್ಕು ನಾಲ್ಕು ಅಧ್ಯಾಯ ಓದಕ್ ಕೊಡ್ತಾರೆ, ಅದನ್ನು ಓದ್ತಿರ್ತೀವಿ ನಾನು ನನ್ನ ತಮ್ಮ ಇಬ್ರು.
ಹ್ಮ್. ಹ್ಮ್. ಹ್ಮ್.
ಇದಾವೆ ಇಷ್ಟೊಂದೆಲ್ಲ <clears throat> ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕರೂ ಇನ್ನೂ ರನ್ನಿಂಗ್ ಅಲ್ಲೇ ಇನ್ನೂ ಸುಮಾರಷ್ಟು ಇದಾವೆ.
ಹ್ಮ್.
ಇನ್ನೂ ಅದಕ್ಕೆ ಯಾಕೋ ಬಾಬಾ ಅವರು ಮನ್ಸ್ ಮಾಡಿಲ್ಲ, ಅದನ್ನೇ ಬೇಡ್ಕೊಳ್ತಾ ಇದೀನಿ ನಾನೂನು.
ಹ್ಮ್.
ಮನ್ಸ್ ಮಾಡಿ ಅವೆಲ್ಲ ಆದ್ವು ಅಂದ್ರೆ ನಾಳೆ ವರಮಹಾಲಕ್ಷ್ಮಿ ಬಂದ್ರೆ ಒಂದ್ ವರ್ಷ ಆಗುತ್ತೆ ನಾವು ಟೆಂಪಲ್ ಪ್ರತಿಷ್ಠಾಪನೆ ಮಾಡಿ.
ಹ್ಮ್.
ಅಷ್ಟ್ರೊಳಗೆ ನಾವು ಪಕ್ಕಕ್ಕೆ ಬಾಬಾಜಿಯನ್ನು ಕೂರ್ಸ್ಬೇಕು ಅಂತಾನು ಪ್ರತಿಷ್ಠಾಪನೆ ಮಾಡ್ಬೇಕು ಅಂತಿದೆ. ಅಷ್ಟ್ರೊಳಗೆ ನಮಗೂ ಲೈಫಲ್ಲಿ ಸೆಟಲ್ಮೆಂಟ್ ಅಂತ ತೋರ್ಸಪ್ಪ ಅಂತ ಬೇಡ್ಕೋತಿದೀವಿ. ಆ ಅದೇ ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ ಮೇಡಮ್.
ಖಂಡಿತವಾಗ್ಲೂ ಆಗುತ್ತೆ ಮ್ಯಾಮ್.
ಇನ್ನೊಂದು ಮೇಡಮ್, ಮೆಡಿಟೇಷನ್ ಏನ್ ಮಾಡ್ತಿದ್ದೆ ಅನ್ನಲ್ಲ ನಾನು, ಈಗ ಲಾಸ್ಟ್ ನಾನು ಕೊಟ್ಟೂರು ಪಾದಯಾತ್ರೆ ಅಂತ ಹೋದೆ, ಅವಾಗಿಂದ ಸ್ವಲ್ಪ ಕಡಿಮೆ ಆಯ್ತು ಮೆಡಿಟೇಷನ್ ಟೈಮ್, ವರ್ಕ್ ಪ್ರೆಷರ್ ಜಾಸ್ತಿ ಆಯ್ತು ನನಗೆ.
ಇನ್ನೂ ಹ್ಮ್.
ಅಲ್ಲಿ ಪ್ರಮೋಷನ್ ಆಯ್ತು ಕೋಆರ್ಡಿನೇಟರ್ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷದಿಂದ ವರ್ಕ್ ಆಗೋದ್ರಿಂದ ಮಧ್ಯಾಹ್ನ ಮೂರು ಗಂಟೆ ಮೂರುವರೆ ಬಂದು ಮಧ್ಯಾಹ್ನದ್ದು ನಾನು ಇದನ್ನ ಮಾಡ್ಕೊಳ್ತಾ ಇದ್ದೆ, ಆಗ್ತಾ ಇರ್ಲಿಲ್ಲ ಮೆಡಿಟೇಷನ್ ಮಾಡಕ್ಕೆ.
ಹ್ಮ್.
ಈಗ ಆರು ಗಂಟೆ ಆರೂವರೆಗೆ ಆಗಿದ್ರು ಅಡ್ಡಿ ಇಲ್ಲ, ಎದ್ದು ಬಿಟ್ಟು ಸಾಯಿಬಾಬಾದು ಲೈವ್ ದರ್ಶನ ಅಂತ ಇರುತ್ತೆ ನೋಡಿ, ಓಂ ಸಾಯಿರಾಮ್ ಅಂತ ಹೇಳ್ತಿರತ್ತೆ, ಅದನ್ನೇ ನಾನು ಟ್ವೆಂಟಿ ಮಿನಿಟ್ಸ್ ಕೇಳ್ತಾ ಇದ್ದೆ.
ಹೌದು. ಹ್ಮ್. ಹ್ಮ್ ಹ್ಮ್.
ಸುಮಾರಷ್ಟು ಸರಿ ನನಗೆ ಹೆಂಗ್ ಬರುತ್ತೆ ಅಂದ್ರೆ, ಮೆಡಿಟೇಷನ್ ಅಲ್ಲಿ ಕೂತಾಗ ಬಾಬಾ ನಗ್ತಿರೋ ಹಾಗೆ ಬಿದ್ರೆ ಅವತ್ತು ಯಾರಾದ್ರೂ ಏನಾದ್ರೂ ಗುಡ್ ನ್ಯೂಸ್ ಹೇಳಿರ್ತಾರೆ.
ಹ್ಮ್.
ಅದೇ ಅವರು ಇದಕ್ಕೆ ಸೇರ್ಸಕ್ ಫೋನ್ ಮಾಡಿದ್ರು ಅನ್ನಲ್ಲ ನಾನು, ಅವತ್ತು ಬಾಬಾ ನಗ್ತಿರುವಂತ ಪೋಸ್ಟರ್ ಬಂದಿದೆ ನನಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದ್ರೆ ಒಂದೊಂದ್ಸಲ ಹಿಂಗ ಏನಾದ್ರು ಕೆಟ್ಟ ಸುದ್ದಿ ಕೇಳ್ತೀವಿ ಅನ್ನೋದಿದ್ರೆ ದೀಪ ಆರಿರೋ ತರ ಲೈಕ್ ಫೋರೇ ಗೊತ್ತಾಗಿತ್ತು ಅದು.
ಹ್ಮ್.
ಅಂದ್ರೆ ನಾನ್ ಮೆಡಿಟೇಷನ್ಗೆ ಕೂತಾಗ ಆ ಒಂದ್ ಯಾವ್ದೋ ಗುರುಗಳ ಫೋಟೋ ಬೀಳೋದು, ಸ್ವಾಮೀಜಿದು, ಲೈಕ್ ಈ ರೀತಿ ಹಿಂಗೆಲ್ಲ ಭಾಸ ಆಗಿರತ್ತೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅವತ್ ನನಗೆ ಅನ್ಸುತ್ತೆ ಇವತ್ತೇನೋ ಸ್ವಲ್ಪ ನೆಗೆಟಿವ್ ಇದೆ ಅಂತ ಹೇಳಿ ಅಂತ. ಬಟ್ ಸಂಜೆ ಅಷ್ಟೊತ್ತಿಗೆ ಅದೇನಾದ್ರೂ ಆ ತರ ಆಗಿರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಹಿಂಗೇನಾದ್ರೂ ಒಳ್ಳೇದಿದ್ದಾಗ ಬಾಬಾ ಅವ್ರು ಬಂದಿರ್ತಾರೆ, ಅಥವಾ ಪತ್ರೀಜಿ ಗುರುಗಳು ಬಂದು ಅವರು ಇದಾಗೋ ದಿನ, ಪತ್ರೀಜಿ ಗುರುಗಳು ಅವ್ರ ಕಾಲವಾಗೋ ದಿನ, ಅವ್ರ ಅಂತ್ಯ ಆಗೋ ದಿನ ಅವ್ರ ತಲೆ ಮೇಲಿರೋ ಕ್ಯಾಪ್ನ ತೆಗೆದು ಪಿರಮಿಡ್ ಕ್ಯಾಪ್ನ ಬೇರೆಯವ್ರಿಗೆ ಹಾಕಿದಂಗ ಆಗಿತ್ತು.
ಹ್ಮ್. ಹ್ಮ್.
ಹಾ, ಆ ತರ ನನಗೆ ಅಂದ್ರೆ ಅದು ಮೆಡಿಟೇಷನ್ಗೆ ಅಂತ ನಾನು ಒಗ್ಗಿದ್ಮೇಲೆ ನನಗೆ ಬಹಳನೇ ಚೇಂಜಸ್ ಆಗಿದೆ ಮೇಡಮ್. ನಿಜವಾಗ್ಲೂ ನಾನು ಬಹಳ ಕಾಮ್ ಆಗಿ ಬಾಬಾ ಡಿವೋಟಿ ಮತ್ತ ಅದೇ ನಾನು.
ಹ್ಮ್.
ಆ ಈ ತರ ಎಲ್ಲ ಬದಲಾವಣೆಗಳು ಆಗಿದೆ ನನಗೆ.
ಹ್ಮ್.
ಬಟ್ ಅದೇ ಅದು ಯಾವ್ದನ್ನು ಎಕ್ಸ್ಪ್ರೆಸ್ ನನಗೆ ಹೈಯೆಸ್ಟ್ ಲೆವೆಲ್ ಅಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮಾಡ್ತೀನಿ, ಒಂಬತ್ತು ದೀಪದ ಆರತಿ ಮಾಡ್ತೀನಿ, ಕೊನೆ ಕುಬೇರ ಆರತಿ ತಂದು ನನ್ನ ತಮ್ಮ ಪೂಜೆ ಮಾಡ್ತಾನಲ್ಲ ಬಾ ಗುರುವಾರ ಗುರುವಾರ, ಅವನು ಪ್ರತಿ ದಿನ ಆ, ಮಾಡ್ತಾನೆ ಬಾಬಾಗೆ ಆರತಿ ಬೆಳಗೋದು.
ಹ್ಮ್.
ನನ್ ಸಂ ಪೂಜೆ ಲೇಟ್ ಆದ್ರೆ ನಾನು ಹೋಗ್ಬಿಟ್ಟಿರ್ತೀನಿ.
ಹ್ಮ್.
ಅಮ್ಮ ಗುರುವಾರ ಉಪವಾಸ ಮಾಡ್ತಿದ್ದಾರೆ, ಆ ಮಗನು ದೂದಿ ದುನಿ ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತಾನೆ ಏನಾದ್ರು ಇದಾದ್ರೆ ಅಂತ ಹೇಳಿ ಅಂತ.
ಹ್ಮ್.
ನಮ್ಮ ಮನೇಲಿ ಎಲ್ರು ಬಾಬಾ ಡಿವೋಟಿ ಆಗಿದ್ದಾರೆ ಆಲ್ಮೋಸ್ಟ್ ಈಗ ನನ್ ಥ್ರೂ ಇಂತ್ರ.
ಹ್ಮ್. <chuckles>
ಆ ಅವ್ರು ಹಂಗೆ ಅಂತಲ್ಲ ಮೇಡಮ್, ಬಾಬಾ ಅವ್ರು ಮಾಡ್ಕೊಳ್ಳೋದು ಮುಖಾಂತರ ಎಲ್ಲ ಸುತ್ತಮುತ್ತ ಇರೋರ್ನೆಲ್ಲ ಕಚ್ಕೊಂಡ್ಬಿಡ್ತಾರೆ ಅವ್ರು ಡಿವೋಟಿ ಮಾಡ್ಕೊಳ್ತಾರೆ ಅಂತ ಹೇಳಿ ಅಂತ.
ಹೌದು.
ಆ, ಆಮೇಲೆ ಈಗ ನಮ್ಮಲ್ಲಿ ಪಾದುಕೆಗಳು ಬರ್ತಾ ಇದ್ದಾವೆ ಹದ್ನಾಲ್ಕು ಹದಿನೈದನೇ ತಾರೀಕಿಗೆ ಬಾಬಾ ಪಾದುಕೆ ಶಿವ ಶಿರಡಿಯಿಂದ, ಆ ಅದಕ್ಕೂ ಇದನ್ನ ದರ್ಶನ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಆಮೇಲೆ ಇನ್ನೂ ಒಂದು ನನಗೆ ಕನ್ಸಲ್ಲಿ ಏನ್ ಬಿದ್ದಿತ್ತು ಅಂತಂದ್ರೆ, ನಾನು ಬಾಬಾ ಸಚ್ಚರಿತೆನ ಬೇರೆಯವ್ರಿಗೆ ಹೇಳೋ ತರ, ಅಂದ್ರೆ ನಾನು ಅವರ ಪಬ್ಲಿಸಿಟಿ ಮಾಡೋ ತರ ಲೈಕ್ ಈ ರೀತಿ ಬಂದಿತ್ತು.
ಹಾಂ ಮ್ಯಾಮ್. ಹ್ಞೂ
ಸೊ ನಾನೇನ್ ಮಾಡಿದೆ, ಸಚ್ಚರಿತೆ ಬುಕ್ನ ಒಂದ್ ನಾಲ್ಕೈದು ಬೇರೆಯವರಿಗೆ, ಮೀನ್ಸ್ ಆ ದಿನ ಹೋಗಿ ನಮ್ಮ ಆಂಟಿಗೊಂದು, ನಮ್ಮ ಫ್ರೆಂಡಿಗೊಂದು, ನಮ್ಮ ಅತ್ತಿಗೆಗೊಂದು, ಲೈಕ್ ಈ ರೀತಿ ಕೊಟ್ಟೆ ನೋಡೋಣ. ಅಂದ್ರೆ ನನಗೆ ಹಿಂಗ್ ಬಾಯಿಂದ ನಾನು ಹೇಳ್ತೀನೋ ಇಲ್ಲೋ, ಅಟ್ಲೀಸ್ಟ್ ಹಿಂಗ್ ಬುಕ್ ಕೊಟ್ಟು ಅವ್ರಿಗೆ ಓದೋದ್ರ ಥ್ರೂ ಅವ್ರಿಗೆ ಪವಾಡಗಳು ಗೊತ್ತಾಗ್ಲಿ ಲೈಕ್ ಆ ರೀತಿ ಅಂತ.
ಹ್ಞೂ ಹ್ಞೂ
ಆ ಏನ್ ನನಗೆ ಏನ್ ಅನ್ಸಿದೆ ಅದನ್ನ ಮಾಡಿದೀನಿ ಮೇಡಮ್. ನನ್ನ ಕನ್ಸಲ್ಲಿ ಏನ್ ಬಂದು ಅವ್ರು ಹೇಳಿರ್ತಾರೋ ಅದನ್ನ ಮಾಡಿದೀನಿ.
ಹ್ಞೂ
ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
Okay ma'am.
Thank you madam, thank you so much.
ಹ್ಞೂ
ಹಾಂ, ನಿಜವಾಗ್ಲೂ ಇದು ಹೆಂಗಂತಂದ್ರೆ ಕನೆಕ್ಷನ್ನು ನಮ್ ಜೊತೆಗಿರೋರು ಇಷ್ಟೋ ಇಷ್ಟ ಇಷ್ಟ ಇಷ್ಟೋ ತನಕ ನನ್ನ ಜೊತೆಗೆ ಮಾತಾಡ್ತಾರೋ ಇಲ್ಲೋ ಈ ತರ ಖುಷಿ ಆಯ್ತು ಭಾಳ ನಂಗೆ.
ಹ್ಞೂ ಮ್ಯಾಮ್, ನಾನು ನಾನು ನಿಮ್ಗೆ ಸ್ಟಾರ್ಟಿಂಗೇ ಹೇಳಿದ್ದೀನಿ, ನಿಮ್ಮ ಅನುಭವ ಎಷ್ಟೋ ಜನರ ಪ್ರಶ್ನೆಗೆ ಉತ್ತರ ಆಗಿರುತ್ತೆ.
ಹ್ಮ್ ಹಾಂ
ನಿಮ್ಮ ಅನುಭವ ಎಷ್ಟೋ ಜನರ ಜೀವನನ ಬದಲಾಯಿಸುತ್ತೆ, ಎಷ್ಟೋ ಜನರಿಗೆ ಬಾಬಾನ ಒಂದು ಕನೆಕ್ಷನ್ ಬಿಲ್ಡ್ ಮಾಡುತ್ತೆ.
ಹೌದು. ಇರುತ್ತೆ. ಹ್ಮ್
ನೀವು ಇಲ್ಲಿ ಮಾಡೋದೇನಂದ್ರೆ ದಾಸಗಣ ಸೇವೆ ನಿಮ್ಮ ಕೈಯಲ್ಲಿ ಮಾಡಿಸ್ಕೋತಿದ್ದಾರೆ ಅಂತ ಖುಷಿ ಪಡಿರಿ.
ಹಾಂ ಹೌದು ಹೌದು ಮೇಡಮ್.
ಇದು ಒಂದು ಸೇವೆ. ಆ ಪುಣ್ಯ ನಿಮಗೆ ಯಾವತ್ತಿಗೂ ಸಾಯಿಬಾಬಾ ಕೊಟ್ಟೇ ಕೊಡ್ತಾನೆ, ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ.
ಹ್ಮ್ ಹ್ಮ್ ಹಾಂ.
Thank you ma'am, ನಿಮ್ಮ ಅನುಭವನ ಶೇರ್ ಮಾಡ್ಕೊಂಡಿದ್ದಕ್ಕೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿ ಭಕ್ತರ ಅನುಭವ. ಹಾಗೆಯೇ ಕಾಲ್ ಮಾಡಿ ನಿಮ್ಮ ಅನುಭವನೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ಸಾಯಿರಾಮ್.